Hi hello friends, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಪೈಪಿಂಗ್ನ ಅಂದರೆ ಲೈನಿಂಗ್ ಬ್ಲೌಸನ್ನ ಪೈಪಿಂಗ್ನ ಯಾವ ರೀತಿಯಾಗಿ ಮಾಡೋದಂತ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ನೋಡಿ. ಜಸ್ಟ್ ನಾನು ಎಲ್ಲ ಬ್ಲೌಸಲ್ಲಿ ನಿಮಗೆ ಸಾದಾ ಬ್ಲೌಸಲ್ಲಿ ಮಾತ್ರ ಪೈಪಿಂಗ್ನ ತಿಳಿಸ್ಕೊಟ್ಟಿದ್ದೆ. ಬಟ್ ನಾನು ಲೈನಿಂಗ್ ಬ್ಲೌಸ್ನ ಲೈನಿಂಗ್ ಬ್ಲೌಸಲ್ಲಿ ನಾನು ಫುಲ್ಲು ಫೋಲ್ಡಿಂಗ್ ಮಾಡ್ಕೊಂಡ್ಬಿಟ್ಟೆ, ನಾನು ಸ್ಟಿಚ್ ಮಾಡ್ಕೊಂಡಿದ್ದೆ. ಯಾವುದೇ ಬ್ಲೌಸ್ಗೆ ನಾನು ಪೈಪಿಂಗ್ ಮಾಡ್ಕೊಂಡಿದ್ದಿಲ್ಲ. ಬಟ್ ನಾನು ಈ ಬ್ಲೌಸ್ಗೆ ಪೈಪಿಂಗ್ ಮಾಡಿ ತೋರಿಸ್ತಿದ್ದೀನಿ. ಜಸ್ಟ್ ಇದನ್ನು ಯಾವ ರೀತಿಯಾಗಿ ನಾವು ತುಂಬ ನೀಟಾಗಿ ಮತ್ತು ಪೈಪಿಂಗ್ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಸೊ ಸೊ ಪೈಪಿಂಗ್ ಮಾಡುವಾಗ ನಾನು ಕ್ರಾಸ್ ಬಟ್ಟೆನ ಕಟ್ ಮಾಡಿಕೊಂಡು ಪೈಪಿಂಗ್ ತೊಗೊಳ್ತಾ ಇದ್ದೀನಿ. ಜಸ್ಟ್ ನೀವು ನೀವು ರೆಡಿಮೇಡ್ ಪೈಪಿಂಗ್ ಬಟ್ಟೆನೂ ಬ ಸಿಗುತ್ತೆ, ಬೇಕಿದ್ದರೆ ಅದನ್ನು ಕೂಡ ತೊಗೊಂಡು ನೀವು ಸ್ಟಿಚ್ ಮಾಡ್ಕೊಳ್ಬೋದು. ಬಟ್ ನಾನು ಇಲ್ಲಿ ಉಳಿದಿರೋ ಬಟ್ಟೆಯಲ್ಲೇ ನಾನು ಕ್ರಾಸಾಗಿ ಬಟ್ಟೆನ ಕಟ್ ಮಾಡ್ಕೊಂಡ್ಬಿಟ್ಟು ನಾನು ಸ್ಟಿಚ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ನೀವು ನೋಡ್ಕೊಳ್ಬೋದು ನಾನು ಯಾವ ರೀತಿಯಾಗಿ ಕಟ್ ಮಾಡ್ತಾಯಿದ್ದೀನಿ. ಸೊ ನಾವು ಯಾವುದೇ ಪೈಪಿಂಗ್ ಮಾಡುವಾಗ ಇದು ಏನು ಪೈಪಿಂಗ್ ಬಟ್ಟೆ ಯಾವ ರೀತಿ ಇರಬೇಕಂದ್ರೆ ಕ್ರಾಸ್ ಆಗೇ ಇರಬೇಕು. ನಾವು ಸ್ಟ್ರೇಟಾಗಿ ತೊಗೊಂಡ್ರೆ ಅದು ಪೈಪಿಂಗ್ ಅನ್ನೋದು ಬರೋದಿಲ್ಲ, ನೀಟಾಗಿ ಕೂಡ ಬ್ಲೌಸ್ಗೆ ಕೂರೋದಿಲ್ಲ. ಹಾಗಾಗಿ ನಾವು ಯಾವುದೇ ಪೈಪಿಂಗ್ ಮಾಡುವಾಗ ನಾವು ಈ ರೀತಿಯಾಗಿ ಇದನ್ನು ಕ್ರಾಸ್ ಆಗಿ ನಾನು ಕಟ್ ಮಾಡಿ ಇದು ಮಾಡ್ಕೊಳ್ಬೇಕು. ಜಸ್ಟ್ ಇದನ್ನು ಯಾವ ರೀತಿಯಾಗಿ ನಾನು ಅಳತೆ ಮಾಡಿಬಿಟ್ಟು ಕ್ರಾಸಾಗಿ ಕಟ್ ಮಾಡಬೇಕು ಅಂತ ಆಲ್ರೆಡಿ ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ದರೆ ನಿಮಗೆ ಐ ಬಟನಲ್ಲಿ ಕೂಡ ಲಿಂಕ್ ಕೊಟ್ಟಿದ್ದೀನಿ, ಬೇಕಿದ್ದರೆ ನೀವು ಅದನ್ನು ಕ್ಲಿಕ್ ಮಾಡ್ಕೊಂಡು ನೋಡ್ಬೋದು. ಸೊ ನಾನು ಈ ರೀತಿಯಾಗಿ ಕ್ರಾಸಾಗಿ ಎಲ್ಲ ಬಟ್ಟೆನೂ ಈ ರೀತಿಯಾಗಿ ನಾನು ಕ್ರಾಸಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಸೊ ನೀವು ನೋಡ್ಬೋದು ಇದು ಯಾವ ರೀತಿಯಾಗಿ ನೋಡಿ ಇಲ್ಲಿ ಯಾವ ರೀತಿಯಾಗಿ ಹಿಗ್ಗುತ್ತೆ ಇದು. ಬಟ್ ನಾವು ಸ್ಟ್ರೇಟಾಗಿ ಕಟ್ ಮಾಡಿದ್ದೀವಿ ಅಂತ ತಿಳ್ಕೊಳ್ಳಿ, ಬಟ್ ಸ್ಟ್ರೇಟಾಗಿ ಕಟ್ ಮಾಡಿದ್ರೆ ಈ ರೀತಿಯಾಗಿ ಇದು ಹಿಗ್ಗೋದಿಲ್ಲ ಪೀಸ್ ಅನ್ನೋದು, ಓಕೆನಾ. ಜಸ್ಟ್ ನೋಡಿ ಎಲ್ಲ ಕ್ರಾಸಾಗಿ ಕಟ್ ಮಾಡಿದ್ದಕ್ಕೆ ನಾನು ಈ ರೀತಿಯಾಗಿ ಇದು ನೀಟಾಗಿ ಕರೆಕ್ಟಾಗಿ ಬಂದಿದೆ. ಸೊ ಈಗ ಇದನ್ನು ನಾವು ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಅದನ್ನು ಕೂಡ ನಾವು ನೀಟಾಗಿ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ಅಟ್ಯಾಚ್ ಮಾಡ್ಕೊಳ್ಬೇಕು. ಆ ಕಡೆ ಈ ಕಡೆ ಅಂತ ನೋಡಿಕೊಂಡು ಅಟ್ಯಾಚ್ ಮಾಡಬೇಡಿ. ಸೊ ನಮ್ಮದು ಫ್ರಂಟ್ ಬಟ್ಟೆ ಯಾವುದು, ಉಲ್ಟಾ ಬಟ್ಟೆ ಯಾವುದು ಅಂತ ನೋಡ್ಕೊಂಡ್ಬಿಟ್ಟು ನಾವು ಈಗ ಉಲ್ಟಾ ಬಟ್ಟೆನ ತೊಗೊಂಡಿಲ್ಲ, ಇದು ಒಂದು ಸ್ಟ್ರೇಟಾಗಿ ಬಟ್ಟೆ ಬಂದಿದೆ. ಸೊ ಈಗ ನೋಡಿ ಇಲ್ಲಿ ಬಟ್ಟೆ ಇದೆ ನೋಡಿ, ಇದು ಕ್ರಾಸ್ ಆಗಿದೆ ಅಲ್ವಾ, ಇದು ಕೂಡ ಕ್ರಾಸ್ ಆಗಿದೆ. ಸೊ ಈ ತುದಿನ ಈ ಇಲ್ಲಿ ಇಲ್ಲಿಂದ ಈ ರೀತಿಯಾಗಿ ನಾನು ಜಾಯಿಂಟ್ ಮಾಡೋಕೆ ಬೆಡ್ ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ. ಜಸ್ಟ್ ಆ ರೀತಿಯಾಗಿ ನಾವು ಜಾಯಿಂಟ್ ಮಾಡಿಬಿಟ್ಟು ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಳ್ಳೋಣ. ಸೊ ನಾವು ಈ ರೀತಿಯಾಗಿ ಇದನ್ನು ಸ್ಟಿಚ್ ಹಾಕ್ಕೊಂಡ್ಬಿಟ್ಟು ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಳ್ಳೋಣ ಇದನ್ನು. ಸೊ ನೋಡಿ ಇದು ಇಷ್ಟು ಕ್ರಾಸಾಗಿ ಬಂದಿದೆ, ಇದು ಅಂದರೆ ಸ್ಟ್ರೇಟಾಗಿ ಕ್ರಾಸಾಗಿ ಬಂದಿದೆ. ಸೊ ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಳ್ಳೋಣ.
ಸೊ ಇಲ್ಲಿ ನಾನು ಎಕ್ಸ್ಟ್ರಾ ದಾರ ಇದ್ದಿದ್ದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ನೋಡಿ, ಈ ರೀತಿಯಾಗಿ ಇದು ನೀಟಾಗಿ ಬರಬೇಕು ಪೈಪಿಂಗಲ್ಲಿ. ಸೊ ದಪ್ಪನೂ ಆಗಬಾರ್ದು. ಸೊ ಸ್ವಲ್ಪ ಒಂದು ಒಂದು ಲೈನ್ ಅಷ್ಟು ಸ್ಟಿಚ್ ಹಾಕ್ಕೊಂಡು ಈ ಥರ ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಳ್ಳಿ. ಸೊ ನಾನು ಎಲ್ಲ ಎಲ್ಲ ಪೀಸಸ್ಸು ನಾನು ಇದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ತಾ ಹೋಗಿದ್ದೀನಿ, ನೋಡ್ಬೋದು. ಸೊ ನಾನು ಎಲ್ಲ ಪೀಸ್ನ ಇದೇ ರೀತಿಯಾಗಿ ಸ್ಟಿಚ್ ಮಾಡಿರೋದು. ಸೊ ನೋಡ್ಬೋದು, ಎಲ್ಲ ಕ್ರಾಸಾಗಿ ಯಾವ ರೀತಿಯಾಗಿ ಹಿಗ್ತಾ ಇದೆ ಬಟ್ಟೆ ಅನ್ನೋದು. ಸೊ ಈ ರೀತಿಯಾಗಿರಬೇಕಾಗುತ್ತೆ. ಸೊ ಇದನ್ನು ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ನೈಸಾಗಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಈ ರೀತಿಯಾಗಿ ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ನಾನು ಫೋಲ್ಡ್ ಮಾಡ್ಕೊಳ್ತಿದ್ದೀನಿ. ಸೊ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ನಾವೊಂದು ಸ್ಟಿಚ್ ಹಾಕೊಳ್ಳೋಣ. ಜಸ್ಟ್ ನಾವು ಪೈಪಿಂಗ್ ಮಾಡುವಾಗ ಸ್ವಲ್ಪ ಸಿಂಗಲ್ ತೊಗೊತಿರ್ತಾರೆ, ಸೊ ಒಂದೊಂದು ಸರಿ ಡಬಲ್ ತೊಗೊಂಡಿರ್ತಾರೆ. ಸೊ ನಮಗೆ ಪೈಪಿಂಗ್ ನೀಟಾಗಿ ಕರೆಕ್ಟಾಗಿ ಬರಬೇಕಂದ್ರೆ ನಾವು ಈ ರೀತಿಯಾಗಿ ಕ್ರಾಸಾಗಿ ಕಟ್ ಮಾಡಿ ಈ ರೀತಿ ಹಿಗ್ತಿರಬೇಕು. ಮತ್ತು ನಾವು ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ಜಸ್ಟ್ ನೋಡಿ, ನಾನು ಯಾವ ರೀತಿಯಾಗಿ ಸ್ಟಿಚ್ ಹಾಕೊಳ್ತಾ ಹೋಗ್ತಾ ಇದ್ದೀನಿ, ನೀವು ಇದೇ ರೀತಿಯಾಗಿ ಸ್ಟಿಚ್ ಹಾಕೊಳ್ತಾ ಹೋಗಿ. ಸೊ ಸೈಡಲ್ಲಿ ಸ್ವಲ್ಪ ಬಟ್ಟೆನ ಸ್ಟಿಚ್ ಮಾಡಿದ್ದು ಉಳಿದಿತ್ತಲ್ವ, ಸೊ ಅದನ್ನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಈ ರೀತಿಯಾಗಿ ನಾವು ನೀಟಾಗಿ ಕಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ನೋಡಿ, ಈಗ ನಾನು ಫ್ರಂಟ್ ಸೈಡೇ ತೊಗೊಂಡಿರೋದು. ಸೊ ಫ್ರಂಟ್ ಸೈಡಲ್ಲಿ ನಾನು ಹುಕ್ ಸೊ ಹುಕ್ ಬಟ್ಟೆನ ಅಂದರೆ ಹುಕ್ ಹುಕ್ನ ನಾವು ಅಟ್ಯಾಚ್ ಮಾಡ್ತೀವಲ್ವ, ಸೊ ನಾನು ಅಲ್ಲಿದ್ದ ನಾನು ಇದನ್ನು ಸ್ಟಿಚ್ ಹಾಕ್ಕೊಳ್ತಿರೋದು. ಜಸ್ಟ್ ನೀವು ನೋಡ್ಬೋದು. ಸೊ ನಾವು ಒಂದು ಕಾಲು ಇಂಚಷ್ಟು ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕಾಗುತ್ತೆ. ಸೊ ತುಂಬ ನೀಟಾಗಿ ಕೂರುತ್ತೆ, ಓಕೆನಾ. ಸೊ ನಾವು ಕೆಳಗಿನ ಬಟ್ಟೆ ಆಗಿರ್ಬೋದು, ಮೇಲಿನ ಬಟ್ಟೆ ಆಗಿರ್ಬೋದು, ಜಗ್ಬೇಡಿ, ಓಕೆನಾ. ಜಗ್ಬಾರ್ದು ಅದನ್ನು. ಸೊ ಅದನ್ನು ಅದನ್ನು ಕೂಡ ಸೊ ತುಂಬ ಹಗುರವಾಗಿ ಇಟ್ಕೊಂಡು ಮತ್ತು ಮೇಲಿದ್ದು ಬಟ್ಟೆ ಕೂಡ ತುಂಬ ನೀಟಾಗಿ ಇಟ್ಕೊಂಡು ನಾವು ಯಾವ ಥರ ಇದೆ ಅದೇ ಥರ ನಾವು ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು. ನಾವು ಈ ಥರ ಈಗ ಕೆಳಗಿಂದು ಜಗ್ಗಿ ಮೇಲಿದ್ದು ಜಗ್ಗಿ ನಾವು ಸ್ಟಿಚ್ ಹಾಕಿದರೆ ತುಂಬ ಫಿಟ್ಟಾಗಿ ಕೂರುತ್ತೆ, ಮತ್ತು ಅದು ಪೈಪಿಂಗ್ ಮಾಡುವಾಗ ತುಂಬ ಮುದುಡಿ ಅನ್ನೋದು ಕೂರುತ್ತೆ, ನೀಟಾಗಿ ಕಾಣೋದಿಲ್ಲ. ಸೊ ಹಾಗಾಗಿ ನಾವು ಫುಲ್ ಫ್ರೀಯಾಗಿ ಬಿಟ್ಕೊಂಡು ಇದನ್ನು ಇದರ ಮೇಲಿಂದ ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು. ಸೊ ಇದನ್ನು ಈ ರೀತಿಯಾಗಿ ಇದನ್ನು ಕಟ್ ಮಾಡ್ಕೊಳ್ಳೋಣ ಒಂದು ಹಾಫ್ ಇಂಚ್ ಬಿಟ್ಟು. ಸೊ ಈಗ ಇಲ್ಲಿದೆ ಅಲ್ವಾ, ಸೊ ಇಲ್ಲಿ ರೌಂಡ್ ಶೇಪಲ್ಲಿ ನಾನು ಈ ರೀತಿಯಾಗಿ ಒಂದು ಚೂರು ಚೂರ ಕಟ್ ಹಾಕ್ಕೊಳ್ತಾ ಹೋಗ್ತೀನಿ. ಸೊ ನೋಡಿ, ನಾನು ಎಲ್ಲೆಲ್ಲಿ ಕಟ್ ಹಾಕ್ತಾಯಿದ್ದೀನಿ. ಜಸ್ಟ್ ಇದು ರೌಂಡ್ ಶೇಪ್ ಆಗಿರೋದು ಕಾರಣ ಸೊ ರೌಂಡಲ್ಲಿ ಎಲ್ಲೆಲ್ಲಿ ಬಂದಿದೆ ಅಲ್ಲೆಲ್ಲೆಲ್ಲ ನಾನು ಕಟ್ ಹಾಕ್ಕೊಳ್ತಾ ಹೋಗಬೇಕು.
ಸೊ ನಾವು ಈ ರೀತಿಯಾಗಿ ನೀಟಾಗಿ ಕಟ್ ಹಾಕ್ಕೊಂಡ್ಬಿಟ್ಟು ನಾವು ಸ್ಟಿಚಸ್ಸಲ್ಲಿ ಹಾಕಬಾರ್ದು, ಸ್ಟಿಚ್ ಹಾಕಿರ್ತೀವಲ್ವ ಅದನ್ನು ಬಿಟ್ಬಿಟ್ಟು ನಾವು ಕಟ್ ಹಾಕ್ಕೊಳ್ಬೇಕಾಗುತ್ತೆ. ಸೊ ನಾವು ಸ್ಟಿಚಿಂಗ್ ಮಾಡಲೇ ನಾವೇನಾದರೂ ಕಟ್ ಹಾಕಿದರೆ ಸ್ಟಿಚಿಂಗ್ ನಾವು ಪೈಪಿಂಗ್ ಮಾಡುವಾಗ ಮತ್ತೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಓಕೆನಾ? ಸೊ ಅದನ್ನು ನೀಟಾಗಿ ನೋಡ್ಕೊಂಡ್ಬಿಟ್ಟು ಕಟ್ ಹಾಕೊಳ್ಳಿ. ಸೊ ನೋಡಿ, ನಾನು ಈ ರೀತಿಯಾಗಿ ಇದನ್ನು ಫೋಲ್ಡ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ನೋಡಿ, ಚಿಕ್ಕದಾಗಿ ನಾನು ಪೈಪಿಂಗ್ ಮಾಡಿಕೊಂಡು ಇದನ್ನು ಫೋಲ್ಡ್ ಮಾಡ್ಕೊಳ್ತಿದ್ದೀನಿ. ಸೊ ನಾನು ಯಾವ ರೀತಿಯಾಗಿ ಇದನ್ನು ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆಗೆ ಯಾವ ರೀತಿಯಾಗಿ ಸ್ಟಿಚ್ ಹಾಕ್ತಾ ಇದ್ದೀನಿ ಅಂತ ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ. ಸೊ ನೋಡಿ ಎಷ್ಟು ಚಿಕ್ಕದಾಗಿ ಬಂದಿದೆ ಅಂತ. ಸೊ ಇಲ್ಲಿ ಬಟ್ಟೆ ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಟ್ಟೆ ನಾವು ಸ್ಟಿಚ್ ಹಾಕಿರೋದಿದೆ ಅಲ್ವಾ, ಅದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ನಮಗೆ ಏಟು ಬೇಕೋ ಆಟು ಚಿಕ್ಕದಾಗಿ ನಾವು ಪೈಪಿಂಗ್ ಮಾಡಿಬಿಟ್ಟು, ನಾವು ಪೈಪಿಂಗ್ ಮಾಡ್ಕೊಂಡಿರ್ತೀವಲ್ವ ಅದ್ರ ಮೇಲೆ ನಾವು ಸ್ಟಿಚ್ ಹಾಕಬಾರ್ದು, ಅದ್ರ ಮಗ್ಲ ಸ್ವಲ್ಪ ಕಾಲು ಇಂಚಷ್ಟು ಸ್ಟಿಚ್ ಹಾಕ್ಕೊಳ್ಬೇಕಾಗತ್ತೆ. ಸೊ ನಿಧಾನವಾಗಿ ನಾವು ಪೈಪಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಪೈಪಿಂಗ್ ನಿಧಾನಕ್ಕೆ ಮಾಡಿದ್ರೆ ನಮ್ಮದು ಪೈಪಿಂಗು ಬ್ಲೌಸ್ ಪೈಪಿಂಗ್ ಅನ್ನೋದು ತುಂಬ ನೀಟಾಗಿ ಕೂಡ ಬರುತ್ತೆ. ಸ್ವಲ್ಪ ನಿಧಾನ ಆಗಿ ಇದನ್ನು ಮಾಡ್ಕೊಳ್ಳಿ. ಜಸ್ಟ್ ನಮಗಿದು ರೂಢಿ ಆಯ್ತಂದರೆ ತುಂಬ ಫಾಸ್ಟಾಗಿ ಕೂಡ ನಾವು ಸ್ಟಿಚ್ ಹಾಕ್ಕೊಳ್ತಾ ಹೋಗ್ಬೋದು. ಸೊ ಈಗ ನಾನು ಇದನ್ನು ಪೂರ್ತಿಯಾಗಿ ಪೈಪಿಂಗ್ ಮಾಡ್ಕೊಳ್ತಾ ಹೋಗ್ತಿದ್ದೀನಿ. ಸೊ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಪೈಪಿಂಗ್ ಮಾಡಿ ಮಾಡಿದ್ದು. ಸೊ ನೋಡ್ಬೋದಲ್ವ ಎಷ್ಟು ನೀಟಾಗಿ ಬಂದಿದೆ. ಸೊ ನಾವು ಈ ರೀತಿಯಾಗಿ ಇದನ್ನು ಕಟ್ ಮಾಡ್ಕೊಂಡು ಕ್ರಾಸಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಸ್ಟಿಚ್ ಮಾಡಿದರೆ ತುಂಬ ನೀಟಾಗಿ ಮತ್ತು ಲುಕ್ಕಾಗಿ ಕೂಡ ಕಾಣಿಸುತ್ತೆ ಬ್ಲೌಸ್ ಅನ್ನೋದು. ಸೊ ಇದು ಪೈಪಿಂಗ್ ಅನ್ನೋದು ಇಲ್ಲಿಗೆ ಎಂಡ್ ಆಗಿದೆ. ಸೊ ಇಲ್ಲಿ ಕಾಲು ಇಂಚಷ್ಟು ಕಟ್ ಮಾಡ್ಕೊಂಡ್ಬಿಟ್ಟು ನಾನು ಈ ರೀತಿಯಾಗಿ ಇದನ್ನು ಫೋಲ್ಡ್ ಮಾಡಿಕೊಂಡು ಈಗ ಇದನ್ನು ಫುಲ್ ಎಂಡಿಗೆ ನಾನು ಪೈಪಿಂಗ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ಇಲ್ಲಿ ಸ್ವಲ್ಪ ಮಿಸ್ ಆಗ್ತಿದ್ದಿದ್ದು ಬಟ್ಟೆನ ಸ್ವಲ್ಪ ಮೇಲ್ಗಡೆ ಈ ರೀತಿಯಾಗಿ ಇಟ್ಕೊಂಡು ನಿಧಾನವಾಗಿ ಹಾಕ್ಕೊಳ್ಬೇಕು ನಾವು ಪೈಪಿಂಗ್ ಮಾಡುವಾಗ.
ಸೊ ಸೊ ನೋಡ್ಬೋದು ನೋಡಿ, ನಾವು ಪೈಪಿಂಗ್ ಮಾಡಿರೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ಸೊ ಇಲ್ಲಿ ನೋಡ್ಬೋದು ನೀವು ಎಷ್ಟು ನೀಟಾಗಿ ಬಂದಿದೆ ನೋಡಿ ನಾವು ಪೈಪಿಂಗ್ ಮಾಡಿದ್ದು. ಸೊ ಸ್ಟಿಚ್ ನಾವು ಇದೇ ಬಟ್ಟೆ ಕಲರ್ ಹಾಕಿದರೆ ನಾವು ಸ್ಟಿಚ್ ಸ್ಟಿಚ್ ಅನ್ನೋದು ಕಾಣೋದಿಲ್ಲ. ಸೊ ನೋಡಿ, ತುಂಬ ನೀಟಾಗಿ ಬಂದಿದೆ ಅಲ್ವಾ? ಸೊ ಇದು ಇನ್ ಬಿಗಿನರ್ಸ್ಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ಪೈಪಿಂಗ್ ಪ್ರಾಕ್ಟೀಸ್ನ ಯಾವ ರೀತಿಯಾಗಿ ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಥರದ ವೀಡಿಯೋಸ್ ಯೂಸ್ಫುಲ್ ಆಗುವಂಥ ವೀಡಿಯೋಸ್ ಬೇಕಿದ್ರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ. So thank you for watching friends, thank you.